Film ಚೆನ್ನಾಗಿದೆ. ಆ, ಇವತ್ತಿನ ಸಿಚುಯೇಷನ್ಗೆ ಬೇಕಾಗಿತ್ತು ಇಂಥ ಫಿಲ್ಮ್. ಚೆನ್ನಾಗಿದೆ. ಎಲ್ಲ ಥಿಯೇಟ್ರಲ್ಲೂ ರಿಲೀಸ್ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಎಲ್ಲ ನೋಡೋಂಥ ಫಿಲಮ್.
ತುಂಬ ಚೆನ್ನಾಗಿತ್ತು, ಒಳ್ಳೆ ಮೆಸೇಜ್ ಇದೆ.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾ?
ಆ, ಅದೇ ಮೆಸೇಜು, ಹೆಣ್ಮಕ್ಳ ಬಗ್ಗೆ ಹೇಳಿರೋದು ತುಂಬ ಚೆನ್ನಾಗಿ.
Thank you.
ತುಂಬ ಚೆನ್ನಾಗಿದೆ. ಹೆಣ್ಮಕ್ಳ ಬಗ್ಗೆ ಯಾವ ರೀತಿ ನಾವು ತಿಳ್ಕೊಂಡಿರ್ತೀವಿ, ಅದನ್ನೆಲ್ಲ ಒಳ್ಳೆ ರೀತಿ ನಾವು ಯೋಚನೆ ಮಾಡೋ ರೀತಿ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಅದರೊಳಗೆ ಹೆಣ್ಮಕ್ಳಿಗೆ ಏನು ಕಷ್ಟ ಕೊಡ್ತಾರೆ ಅತ್ತೆ ಆದವರು, ಅವಳಿಗೆ ಏನು ಕಷ್ಟ ಇದ್ದು ಹೆಂಗೆ ತೊಂದರೆ ಮಾಡ್ತಾರೆ ಅನ್ನೋದು ಎಲ್ಲ ಅರ್ಥ ಆಯ್ತು.
Thank you.
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ಅದೇ ಸಾಂಗ್ ಇಷ್ಟ ಆಯಿತು, ಚೆನ್ನಾಗಿದೆ, ಚೆನ್ನಾಗಿ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ ಆಕ್ಟಿಂಗು.
ಹೌದು, ಹೆಣ್ಮಕ್ಳು ಎಷ್ಟು ಕಷ್ಟ ಬೀಳ್ತಾರೆ ಅದ್ರ ಬಗ್ಗೆ ಚೆನ್ನಾಗಿ ತೋರಿಸ್ತಾರೆ. ಚೆನ್ನಾಗಿದೆ ಮೂವಿ.
ಸಿನಿಮಾ ಹೇಗೆ ಅನಿಸ್ತು? ಹೇಗೆ ಅನಿಸ್ತು?
Super movie sir. ಹೆಣ್ಮಗು ಬೇಡ ಅನ್ನೋರಿಗೆ ಒಳ್ಳೆ ಮೆಸೇಜ್ ಸರ್.
ಏನು ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಆ ಮಗು ಆ್ಯಕ್ಟಿಂಗ್ ಚೆನ್ನಾಗಿದೆ, ತಾಯಿ ಆ್ಯಕ್ಟಿಂಗ್ ಇನ್ನೂ ಸೂಪರ್ ಇದೆ ಸರ್. ಅತ್ತೆ ಸೊಸೆ ಆ್ಯಕ್ಟಿಂಗ್.
ಹಾಂ, ಓಕೆ ಸರ್. ಅದೇ ಒಂದು ಹೆಣ್ಮಗು ಅಂದರೆ ಏನು, ಕೆಲವರು ಹೇಳ್ತಾರೆ ಮೊದಲ ಹೆಣ್ಣು, ಈ ಸೆಕೆಂಡ್ ಹೆಣ್ಣು ಅಂತ. ಆದರೆ ಒಂದು ಗುಡ್ ಮೆಸೇಜ್ ಇದು. ಅವಳು ನಮ್ಮ ಮಗಳೇ, ಅವಳಿಗೆ ಪ್ರೀತಿ ಕೊಡಬೇಕು, ಒಳ್ಳೆ ಎಜುಕೇಷನ್ ಕೊಡಬೇಕು. Is good sir.
ಏನು ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ ತುಂಬ?
ತುಂಬ ಏನು ಇಷ್ಟ ಆಯಿತು ಅದೇ, ಅವಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಅವಳ ಮನಸ್ಸನ್ನ ಹರ್ಟ್ ಮಾಡಬಾರ್ದು. ಮೇನು ಅವರು ಹೆಣ್ಣ ಅಂದರೆ ಆ ಗಂಡಿಗೂ ಹಂಗೂ ಕಂಪೇರ್ ಮಾಡಬಾರ್ದು. ನಮ್ಮ ಮಕ್ಕಳು ಒಳ್ಳೆ ಎಜುಕೇಷನ್ ಕೊಡಬೇಕು, ಪ್ರೀತಿ ಕೊಡಬೇಕು. Good, okay.
Nice, very nice. Nice.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾ? ಸಿನಿಮಾ ಹೇಗಿತ್ತು?
ಒಳ್ಳೆ ಒಳ್ಳೆ.
ಹೇಗಿತ್ತು ಸಿನಿಮಾ?
ಸೊ ಒಂದು ಹೂವು.
ಹೇಗಿತ್ತು ಮೂವಿ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಒಳ್ಳೆ ನ್ಯೂಸ್ ಇದೆ. ಯಾರಿಗೆ ಗರ್ಲ್ ಬೇಬಿ ಬೇಡ ಅಂತಿರ್ತಾರೋ ಅವ್ರು ಬಂದು ಫಿಲಮ್ ನೋಡಿದ್ರೆ ಚೆನ್ನಾಗಿರುತ್ತೆ. ಓಕೆ.
Super super.
Movie ಹೇಗಿತ್ತು?
ಥೀಮ್ ಇಟ್ಕೊಂಡು ಮಾಡಿದಾರಲ್ವಾ, ಚೆನ್ನಾಗಿದೆ.
ಹೇಗಿದೆ?
Sir, super movie was super sir, very nice compliment.
Sir, ತುಂಬ ಚೆನ್ನಾಗಿದೆ.
ಹೇಗಿತ್ತು ಮೂವಿ?
ಸೂಪರ್ ಆಗಿತ್ತು ಬ್ರೋ.
ಏನು ಇಷ್ಟ ಆಯ್ತು?
ಅದರಲ್ಲಿ ತಾಯವ್ವ ಇಷ್ಟ ಆದ್ರು, ಸೂಪರ್ ಇಷ್ಟ ಆದ್ರು. ಜೆಂಡರ್ ಚೆನ್ನಾಗಿತ್ತು, ಸೂಪರ್.
ಸಿನಿಮಾ ಬಗ್ಗೆ ಹೇಳ.
ರಿಲೀಸ್ ಆಗಿದೆ.
ಸಿನಿಮಾ ರಿಲೀಸ್ ಆಗಿದೆ. ತುಂಬ ಜನ ಇಷ್ಟಪಡ್ತಾ ಇದ್ದಾರೆ ಸ್ಟೋರಿನ. ಅದು content oriented movie. It's about the how girl child is important in life ಅಂತ ಇದ್ರ ಬಗ್ಗೆ ಒಂದು ಅವೇರ್ನೆಸ್ಗೋಸ್ಕರ ಮೂವಿ ಮಾಡಿದ್ದೀವಿ. So this is very close to my heart and resonates with me very well.
ಏನು ಅನಿಸ್ತದೆ ಅಂದರೆ ಜನರ ರೆಸ್ಪಾನ್ಸ್ ಎಲ್ಲ?
ರೆಸ್ಪಾನ್ಸ್ ನೋಡಿ ತುಂಬ ಖುಷಿಯಾಗಿದೆ. ಯಾಕೆಂತಂದರೆ lot of, since I am from education field, you know lot of my our institutions, ಬೇರೆ ಇನ್ಸ್ಟಿಟ್ಯೂಷನ್ಸ್ ಚಿಲ್ಡ್ರನ್ ಎಲ್ಲ, they want to see the movie and they are sending me best wishes for all the same thing, yeah.
ಮೇಡಮ್, ಮಲ್ಟಿಪ್ಲೆಕ್ಸ್ ಮಾತ್ರನಾ ಅಥವಾ ಸಿಂಗಲ್ ಸ್ಕ್ರೀನಿಂಗ್ಸ್ ಇದೆಯಾ?
ಇಲ್ಲ, ಸದ್ಯಕ್ಕೆ ಮಲ್ಟಿಪ್ಲೆಕ್ಸ್ ಮಾತ್ರ, ಸಿಂಗಲ್ ಸ್ಕ್ರೀನ್ ಇಲ್ಲ.
ಎಷ್ಟು ಸ್ಕ್ರೀನ್ಸ್ ಅಲ್ಲಿ ರಿಲೀಸ್ ಆಗಿದೆ? ಬೇರೆ ಕಡೆ ಯಾವ ಯಾವ ರೀತಿ ಇದೆ ರೆಸ್ಪಾನ್ಸ್ ಎಲ್ಲ?
ಆ, ಬೇರೆ ಕಡೆನೂ ಚೆನ್ನಾಗಿದೆ ರೆಸ್ಪಾನ್ಸು. ಮತ್ತು ಬ್ಯಾಂಗ್ಳೂರಲ್ಲಿ I think nine to ten ಮಲ್ಟಿಪ್ಲೆಕ್ಸಸ್ಸಲ್ಲಿದೆ. ಬೇರೆ ಮೈಸೂರು, ತುಮಕೂರು ಆ ಕಡೆ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಎಲ್ಲ ಪ್ಲೇಸಸಲ್ಲಿ.
ಬಿಗ್ ಸ್ಕ್ರೀನ್ ಮೇಲೆ ಆ, ನೀವು ಕೂಡ ಕಾಣಿಸ್ಕೊಂಡಿರೋದು ಎಷ್ಟು ಖುಷಿ ಕೊಟ್ಟಿದೆ ತಾಯವ್ವ ಸಿನಿಮಾ? ನಿಮ್ಗೆ ಎಷ್ಟು ಆ, ಖುಷಿ ಇದೆ ಈ ಕ್ಷಣ ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿ?
ಬಿಗ್ ಸ್ಕ್ರೀನ್ಗಿಂತ ಹೆಚ್ಚಾಗಿ ನನಗೆ ಆ ತಾಯವ್ವ ಸ್ಟೋರಿ ಭಾರಿ ಇಷ್ಟ ಆಯಿತು. ಅದನ್ನು ಹೇಳ್ತಾ ಇರೋದ್ರಿಂದ ಬಿಗ್ ಸ್ಕ್ರೀನ್ ಮೇಲೆ ಬಂದಿರೋದಕ್ಕೆ ಭಾರಿ ಖುಷಿಯಾಗಿದೆ ಆ ರೀತಿ.
ನಮ್ಮ ಜನಗಳು ಥಿಯೇಟರ್ಗೆ ಬರ್ತಾ ಇಲ್ಲ ಅಂತ ಬೇರೆ ಕಡೆ ಹೇಗಿದೆ ರೆಸ್ಪಾನ್ಸ್ ಆ್ಯಂಡ್ ಈ ಸಿನಿಮಾನ ಹೆಂಗೆ ತಗೊಳ್ತಾರೆ ನಮ್ಮ ಜನಗಳು?
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. People are watching the movie ಮತ್ತು ಎಲ್ಲರಿಗೂ, especially girls and teenagers and women, they are liking it like anything. So ಹಾಗಾಗಿ ಭಾರಿ ಖುಷಿ ಆಯಿತು. So my husband is also supported me so much for the movie and he has come to watch here with all of his friends and staff.
Thank you.
Yeah.
ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಪ್ಪ. Very emotional, full of reality, what is happening in our villages, even in the cities. ತುಂಬ ಚೆನ್ನಾಗಿದೆ ಪಿಕ್ಚರ್, ನನಗೆ ತುಂಬ ಇಷ್ಟ ಆಯಿತು.
ಮ್ಯಾಮ್ ಆ್ಯಕ್ಟಿಂಗ್ ಹೇಗೆ ಅನಿಸ್ತು?
ಹ್ಞೂ.
ಮ್ಯಾಮ್ ಆ್ಯಕ್ಟಿಂಗ್ ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. I will give full marks to her.
Production ಸತ ಮಾಡಿದ್ದಾರೆ.
ಯಾ, ಪ್ರೊಡಕ್ಷನ್ ಮಾಡಿದ್ದಾರೆ, ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ, ಮೆಸೇಜ್ ಕಳಿಸಿದ್ದಾರೆ, ದೊಡ್ಡ ಮೆಸೇಜ್ ಸೊಸೈಟಿಗೆ. ನಾವು ಗರ್ಲ್ಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು. We are in education ನಾವು. Through the film she has given a message. ಒಳ್ಳೆ ಒಳ್ಳೆ ಮೆಸೇಜ್ ಇದೆ ಸೊಸೈಟಿಗೆ. ಇನ್ಫ್ಯಾಕ್ಟ್ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಇನ್ನೊಂದು ಪಿಕ್ಚರ್ ಮಾಡಿ ಇನ್ನೂ ಮೆಸೇಜ್ ಕಳಿಸ್ಬೇಕು. <laughs>
Okay,
Yeah.
yes, thank you sir.
Thank thank you.